ಸ್ವಲ್ಪ ವಯಸ್ಸಾದವರಿಗೆ ಅಥವಾ ಮಕ್ಕಳಲ್ಲೂ ಮಾಡ್ಬೋದಂತ ಚಿಕಿತ್ಸೆ ಅಂತ ಹೇಳಿದ್ರೆ ಅದು ಬಸ್ತಿ. ಸರ್ಜರಿಗೆ ಮುಂಚೆ ಇರಬಹುದು ಅಥವಾ ಹಲವಾರು ಬೇರೆ ಬೇರೆ ಕಾರಣಗಳಲ್ಲಿ ಎನಿಮಾ ಕೊಡ್ತಾರೆ. ಆ ಎನಿಮಾ ಆಕ್ಚುಲಿ ಬರೀ ಸೋಪ್ ವಾಟರ್ ಎನಿಮಾ ಇರಬಹುದು ಅಥವಾ ಸಮ್ ಸಾಲ್ಟ್ ವಾಟರ್ ಎನಿಮಾ ನ್ಯಾಚುರೋಪತಿನಲ್ಲಿ ಪ್ರಾಕ್ಟೀಸ್ ಮಾಡ್ತಾರೆ. ಸೊ ಇದಲ್ಲ ಇಲ್ಲಿ ನಾವು ಮಾಡ್ತಿರುವಂಥದ್ದು. ಸೊ ಆ ಔಷಧಿಯನ್ನ ನಾವು ಕೊಡೋದ್ರಿಂದ ಎರಡು ಉಪಯೋಗಗಳಾಗತ್ತೆ. ಒಂದು, ನಾವು ಅಷ್ಟೊಂದು ಪ್ರಮಾಣದಲ್ಲಿ ಕುಡಿಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್.
ಕುಡಿದ್ರೂ ಅದು ಇಲ್ಲ ಲೂಸ್ ಮೋಷನ್ ಆಗ್ಲಿಕ್ಕೆ ಚಾನ್ಸಸ್ ಇರುತ್ತೆ ಅಥವಾ ವಾಮಿಟ್ ಆಗಿ ಅದು ಆಚೆ ಬರುವಂತ ಚಾನ್ಸಸ್ ಇರುತ್ತೆ. ನಾವು ಬಾಯಿಂದ ತಗೊಳ್ಳುವಂಥ ಯಾವುದೇ ಆಹಾರ ಇರ್ಬೋದು ಅಥವಾ ಏನೇ ಪದಾರ್ಥ ಇರ್ಬೋದು, ಅದು ಲಿವರ್ ಒಳಗೆ ಹೋಗಿಯೇ ಅಲ್ಲಿಂದ, ಲಿವರ್ ಅನ್ನೋದು ಒಂದು ಫ್ಯಾಕ್ಟ್ರಿ, ಒಂದು ದೊಡ್ಡ ಫ್ಯಾಕ್ಟ್ರಿ, ಸುಮಾರು ಕೆಲಸಗಳಿದೆ ಅದಕ್ಕೆ, ಐನೂರಕ್ಕೂ ಹೆಚ್ಚು ಕೆಲಸಗಳಿದೆ ಲಿವರ್ಗೆ. ಸೊ ಆ ಫ್ಯಾಕ್ಟ್ರಿಯಲ್ಲಿ ಅದು ಪ್ರೊಸೆಸ್ ಆಗಬೇಕು, ಸ್ಟೋರ್ ಆಗಬೇಕು, ಮತ್ತೆ ಅದನ್ನ ಸರ್ಕ್ಯುಲೇಷನ್ಗೆ ಕಳಿಸ್ಬೇಕು.
ಹ್ಮ್. ಹ್ಮ್ ಹ್ಮ್.
ಸೊ ಇದಿಷ್ಟು ಪ್ರಕ್ರಿಯೆ ನಡೆಯುತ್ತೆ. ಅದೇ ನಾವೇನಾದ್ರೂ ಮೋಷನ್ ಹೋಗೋ ಜಾಗದಿಂದ ನಾವು ಔಷಧಿಯನ್ನ ಕೊಟ್ಟಾಗ ಅಲ್ಲಿ ಎರಡು ವಿಚಾರ ಆಗುತ್ತೆ. ಒಂದಷ್ಟು ಔಷಧಿ ಲಿವರ್ಗೂ ಕೂಡ ಹೋಗುತ್ತೆ, ಆದ್ರೆ ಒಂದು ಸರ್ಕ್ಯುಲೇಷನ್ ಡೈರೆಕ್ಟ್ ಆಗಿ ಹಾರ್ಟಿಗೆ ತಗೊಂಡು ಹೋಗುವಂತ ಒಂದು ಸಿಸ್ಟಮ್ ಇದೆ ಅಲ್ಲಿಂದ.
ಹ್ಮ್ ಹ್ಮ್ ಹ್ಮ್.
ಸೊ ಅಲ್ಲಿ ಏನಾಗತ್ತೆ ಅಂತ ಹೇಳಿದ್ರೆ, ಒಂದು ಅರ್ಧದಷ್ಟು ಮೆಡಿಸನ್ಸ್ ಮೆಡಿಸನ್ ಅಂಶ ಏನಿದೆ, ಸೊ ಅದು ಡೈರೆಕ್ಟ್ ಆಗಿ ಹಾರ್ಟಿಗೆ ಹೋಗಿ ಸರ್ಕ್ಯುಲೇಷನ್ ಆಗಿ ತಲೆಯಿಂದ ಕಾಲ್ ಭಾಗದವರೆಗೂ ಸರ್ಕ್ಯುಲೇಷನ್ ಆಗಿ ಯಾವ ಭಾಗಕ್ಕೆ ಔಷಧಿಯ ಗುಣದ ಅವಶ್ಯಕತೆ ಇದೆಯೋ ಅಲ್ಲಿ ಹೆಚ್ಚು ಅಬ್ಸಾರ್ಬ್ ಆಗಿ ಅದನ್ನ ಆಚೆ ಹಾಕುವಂತ ಪ್ರಕ್ರಿಯೆ ಅದು.
ಹ್ಮ್. ಹ್ಮ್. ಹ್ಮ್ ಹ್ಮ್. ಓಕೆ.
ಸೊ ಇದು ಆ, ನಾ ಹೇಳ್ದ ಹಾಗೆ ಬಸ್ತಿ ಅಂತ ಹೇಳ್ತೀವಿ. ಈ ಕಷಾಯ ಬಸ್ತಿ ಅಂತ ಹೇಳಿದ್ರೆ ನಾವು ಹಲವಾರು ಮೆಡಿಸಿನ್ಸ್ನ ಒಂದು ಹೋಮೋಜಿನಸ್ ಮಿಕ್ಸ್ಚರ್, ಅದರಲ್ಲಿ ತೈಲ ಇರುತ್ತೆ, ಕಷಾಯ ಇರುತ್ತೆ, ಆ ಜೇನುತುಪ್ಪ ಅಥವಾ ಬೆಲ್ಲ ಇರುತ್ತೆ, ಸೈಂಧವ ಲವಣ ಇರುತ್ತೆ. ಸೊ ಈ ಎಲ್ಲ ಮಿಕ್ಸ್ಚರ್ ನಾವು ಒಂದೇ ರೀತಿಯಲ್ಲಿ ಕಾಣುವ ಹಾಗೆ ಒಂದು ಪ್ರಿಪರೇಷನ್ ಮಾಡಿ ಅದನ್ನ ಗುದದ್ವಾರದ ಮೂಲಕ ಕೊಡ್ತೀವಿ. ನಾವು ವಮನ ಚಿಕಿತ್ಸೆಯನ್ನ ಮಾಡುವಂಥದ್ದು ಕಫದೋಷ ಹೆಚ್ಚಿದ್ದಾಗ ಸಾಮಾನ್ಯವಾಗಿ, ಮತ್ತೆ ಆ, ಪಿತ್ತದೋಷ ಹೆಚ್ಚಿದ್ದಾಗ ನಾವು ವಿರೇಚನವನ್ನ ಮಾಡ್ತೀವಿ, ವಾತದೋಷ ಹೆಚ್ಚಿದ್ದಾಗ ಅನುವಾಸನ ಬಸ್ತಿಯನ್ನ ಯೂಸ್ ಮಾಡ್ತೀವಿ.
ಹ್ಮ್. ಓಕೆ. ಹ್ಮ್.
ಸೊ ರಕ್ತಮೋಕ್ಷಣ ಅಂತ ಹೇಳಿದ್ರೆ ರಕ್ತ ಮೋಕ್ಷಣ, ಆ ಹೆಸರೇ ಹೇಳೋ ಹಾಗೆ ನಾವು ಒಂದಷ್ಟು ರಕ್ತವನ್ನ ತೆಗಿತೀವಿ. ಅಥವಾ ಕಾಡಿಗೆ ಎಲ್ಲಾದ್ರೂ ಹೋದ್ರೆ ಇಂಬಳ ಅಥವಾ ಜಿಗಣೆ ಕಾಲಿಗೆ ಹತ್ತುವಂಥದ್ದು ಮತ್ತೆ ಅದು ರಕ್ತ ಹೀರದು, ಇದೆಲ್ಲ ನಾವು ನೋಡಿರ್ತೀವಿ.
ಹ್ಮ್. ಹೌದು.
ಸೊ ಆ ಇಂಬಳ ಏನಿರುತ್ತೆ ಅದು ಅದರಲ್ಲೂ ವಿಷ ಇರುವಂಥದ್ದು, ವಿಷ ಇಲ್ಲದೆ ಇರುವಂಥದ್ದು ಅಂತ ಹೇಳಿ ಎರಡು ವಿಭಾಗ ಇದೆ.
ಓಕೆ. ಡ್ಯೂರೇಷನ್ ಎಷ್ಟಿರುತ್ತೆ ಡಾಕ್ಟರ್? ಈಗ ಐದು ಚಿಕಿತ್ಸೆಯಲ್ಲೂ ಕೂಡ ಬೇರೆ ಬೇರೆ ಡ್ಯೂರೇಷನ್ ಇರುತ್ತೆ.
ಹ್ಮ್
ಎಷ್ಟು ದಿನ ಇರ್ಬೇಕಾಗುತ್ತೆ ಒಬ್ಬ ವ್ಯಕ್ತಿ ಅಂತ?
ರಿಸಲ್ಟ್ಸ್ ಆಕ್ಚುಲಿ ನಾವು ಪಂಚಕರ್ಮ ಮಾಡ್ತಿದ್ದ ಹಾಗೇನೆ ಅದರದ್ದು ರಿಸಲ್ಟ್ಸ್ ಕಾಣುತ್ತೆ.
ಓ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ ವಿಜಯ ಕರ್ನಾಟಕ. ನಾನು ರಕ್ಷಾ ಕೋಟ್ಯಾನ್. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಆಯುರ್ವೇದಕ್ಕೆ ತನ್ನದೇ ಆದಂತ ಮಹತ್ವ ಇದೆ. ಸೊ ಈ ಆಯುರ್ವೇದದಲ್ಲಿ ಪ್ರಮುಖವಾಗಿ ಹೇಳ್ಬೇಕು ಅಂತ ಹೇಳಿದ್ರೆ ಪಂಚಕರ್ಮ ಚಿಕಿತ್ಸೆ. ಏನಪ್ಪಾ ಇದು ಪಂಚಕರ್ಮ ಚಿಕಿತ್ಸೆ? ಇದ್ರ ಬಗ್ಗೆ ನಾವು ಕೇಳಿರ್ತೀವಿ ಅಷ್ಟೇ, ಆದ್ರೆ ಅಷ್ಟಾಗಿ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತುಂಬಾ ಜನರಿಗೆ ಗೊತ್ತಿರೋದಿಲ್ಲ. ಸೊ ನಮ್ಮ ಮನಸ್ಸು ಹಾಗೇನೆ ದೇಹ ಎರಡನ್ನೂ ಕೂಡ ಒಂದು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವಂತ ಈ ಒಂದು ಪಂಚಕರ್ಮ ಚಿಕಿತ್ಸೆಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ ಜೊತೆ ಜಾಯ್ನ್ ಆಗಿದ್ದಾರೆ Doctor Kishan, consultant Ayurveda and Panchakarma specialist, Jayadeva ಸ್ಮಾರಕ Rashtrotthana hospital and research centre, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಡಾಕ್ಟರ್, ಹಾಗಿದ್ರೆ ಥರ್ಡ್ ಒನ್ ನೋಡೋದಾದ್ರೆ ಬಸ್ತಿ, ಹಾಗಂದ್ರೆ ಏನು? ಇದು ಯಾವುದಕ್ಕೆ ಹೆಲ್ಪ್ ಆಗುತ್ತೆ? ಯಾವ ರೀತಿ ಪ್ರೊಸೀಜರ್ ಇರುತ್ತೆ ಅಂತ?
ಕರೆಕ್ಟ್. ಸೊ ನಾ ಆಗ್ಲೇ ಹೇಳ್ದ ಹಾಗೆ ವಮನ ಮತ್ತೆ ವಿರೇಚನ ಪ್ರೊಸೀಜರ್ ಏನಿದೆ, ಇದು ಹದಿನಾರು ವರ್ಷದಿಂದ ಒಂದು ಎಪ್ಪತ್ತು ವರ್ಷದವರೆಗೂ ಅಷ್ಟೇ ಮಾಡ್ಲಿಕ್ಕೆ ಸಾಧ್ಯ.
ಹ್ಮ್ ಹ್ಮ್
ಅದೇ ನಾವು ಸ್ವಲ್ಪ ವಯಸ್ಸಾದವರಿಗೆ ಅಥವಾ ಮಕ್ಕಳಲ್ಲೂ ಮಾಡ್ಬೋದಾ ಅಂತ ಚಿಕಿತ್ಸೆ ಅಂತ ಹೇಳಿದ್ರೆ ಅದು ಬಸ್ತಿ.
ಹ್ಮ್ ಹ್ಮ್
ಬಸ್ತಿ ಅನ್ ಅಂತ ಹೆಸರು ಕೇಳಿದ್ರೆ ನಮ್ಗೆ ಅರ್ಥ ಮಾಡ್ಕೋಬೇಕಾಗಿರೋದು, ಹಳೆ ಕಾಲದಲ್ಲಿ ಹಲವಾರು ಬೇರೆ ಬೇರೆ ಅನಿಮಲ್ ಬ್ಲ್ಯಾಡರ್, ಮೂತ್ರಾಶಯದಿಂದ ಕೊಡ್ತಿದ್ದಂಥ ಚಿಕಿತ್ಸೆ ಇದು. ಆದ್ರೆ ಈಗಿನ ಕಾಲದಲ್ಲಿ ನಮ್ಗೆ ಅದಕ್ಕೆ ರೀಪ್ಲೇಸ್ಮೆಂಟ್ ಅಂತ ಹೇಳಿ ಸುಮಾರಷ್ಟು ಸಿರಿಂಜಸ್ ಇರಬಹುದು ಅಥವಾ ಬೇರೆ ಬೇರೆ ಥರದ ಉಪಕರಣಗಳು ಲಭ್ಯ ಇದೆ.
ಹ್ಮ್
ಅದರ ಥ್ರೂ ನಾವು ಮೋಷನ್ ಹೋಗೋ ಜಾಗದಿಂದ ಏನಲ್ ರೂಟಲ್ಲಿ ನಾವು ಔಷಧಗಳನ್ನು ಕೊಡುವಂಥದ್ದು. ಸೊ ಈ ಬಸ್ತಿ ಚಿಕಿತ್ಸೆನ ನಾವು ಮಾಡರ್ನ್ ನಲ್ಲಿ ಮಾಡುವಂಥ ಎನಿಮಾ ಏನಿದೆ ಅದಕ್ಕೆ ಕನ್ಫ್ಯೂಸ್ ಮಾಡ್ಕೋಬಾರ್ದು.
ಹ್ಮ್ ಹ್ಮ್
ಮಾಡರ್ನ್ ಅಲ್ಲಿ ನಾವು ಆಕ್ಚುಲಿ ಸರ್ಜರಿಗೆ ಮುಂಚೆ ಇರಬಹುದು ಅಥವಾ ಹಲವಾರು ಬೇರೆ ಬೇರೆ ಕಾರಣಗಳಲ್ಲಿ ಎನಿಮಾ ಕೊಡ್ತಾರೆ. ಆ ಎನಿಮಾ ಆಕ್ಚುಲಿ ಬರೀ ಸೋಪ್ ವಾಟರ್ ಎನಿಮಾ ಇರಬಹುದು ಅಥವಾ ಸಮ್ ಸಾಲ್ಟ್ ವಾಟರ್ ಎನಿಮಾ ನ್ಯಾಚುರೋಪತಿನಲ್ಲಿ ಪ್ರಾಕ್ಟೀಸ್ ಮಾಡ್ತಾರೆ. ಸೊ ಇದಲ್ಲ ಇಲ್ಲಿ ನಾವು ಮಾಡ್ತಿರುವಂಥದ್ದು. ಇಲ್ಲಿ ನಾವು ಉಪಯೋಗಿಸ್ತಿರುವಂಥದ್ದು ಔಷಧಿ. ಸೊ ಔಷಧಿಯ ಮಿಕ್ಸ್ಚರ್ ಇರುತ್ತೆ ಅದರಲ್ಲಿ. ಸೊ ಆ ಔಷಧಿಯನ್ನ ನಾವು ಕೊಡೋದ್ರಿಂದ ಎರಡು ಉಪಯೋಗಗಳಾಗತ್ತೆ. ಒಂದು, ನಾವು ಅಷ್ಟೊಂದು ಪ್ರಮಾಣದಲ್ಲಿ ಕುಡಿಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಕುಡಿದ್ರೂ ಅದು ಇಲ್ಲ ಲೂಸ್ ಮೋಷನ್ ಆಗ್ಲಿಕ್ಕೆ ಚಾನ್ಸಸ್ ಇರುತ್ತೆ ಅಥವಾ ವಾಮಿಟ್ ಆಗಿ ಅದು ಆಚೆ ಬರುವಂತ ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್
ಆದ್ರೆ ಅಷ್ಟೇ ಕ್ವಾಂಟಿಟಿಯಲ್ಲಿ ನಾವು ಮೋಷನ್ ಹೋಗೋ ಜಾಗದಿಂದ ಕೊಟ್ರೆ ಅದು ತಡೆಯುತ್ತೆ ಮತ್ತೆ ಅಬ್ಸಾರ್ಬ್ ಆಗ್ಲಿಕ್ಕೆ ಹೆಲ್ಪ್ ಆಗತ್ತೆ. ಮತ್ತೆ ಆ, ಇನ್ನೊಂದು ಉಪಯೋಗ ಅಂತ ಹೇಳಿದ್ರೆ, ನಾವು ಬಾಯಿಂದ ತಗೊಳ್ಳುವಂಥ ಯಾವುದೇ ಆಹಾರ ಇರ್ಬೋದು ಅಥವಾ ಏನೇ ಪದಾರ್ಥ ಇರ್ಬೋದು, ಅದು ಲಿವರ್ ಒಳಗೆ ಹೋಗಿಯೇ ಅಲ್ಲಿಂದ, ಲಿವರ್ ಅನ್ನೋದು ಒಂದು ಫ್ಯಾಕ್ಟ್ರಿ, ಒಂದು ದೊಡ್ಡ ಫ್ಯಾಕ್ಟ್ರಿ, ಸುಮಾರು ಕೆಲಸಗಳಿದೆ ಅದಕ್ಕೆ, ಐನೂರಕ್ಕೂ ಹೆಚ್ಚು ಕೆಲಸಗಳಿದೆ ಲಿವರ್ಗೆ. ಸೊ ಆ ಫ್ಯಾಕ್ಟ್ರಿಯಲ್ಲಿ ಅದು ಪ್ರೊಸೆಸ್ ಆಗಬೇಕು, ಸ್ಟೋರ್ ಆಗಬೇಕು, ಮತ್ತೆ ಅದನ್ನ ಸರ್ಕ್ಯುಲೇಷನ್ಗೆ ಕಳಿಸ್ಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಇದಿಷ್ಟು ಪ್ರಕ್ರಿಯೆ ನಡೆಯುತ್ತೆ.
ಹ್ಮ್ ಹ್ಮ್
ಅದೇ ನಾವೇನಾದ್ರೂ ಮೋಷನ್ ಹೋಗೋ ಜಾಗದಿಂದ ನಾವು ಔಷಧಿಯನ್ನ ಕೊಟ್ಟಾಗ ಅಲ್ಲಿ ಎರಡು ವಿಚಾರ ಆಗುತ್ತೆ. ಒಂದಷ್ಟು ಔಷಧಿ ಲಿವರ್ಗೂ ಕೂಡ ಹೋಗುತ್ತೆ, ಆದ್ರೆ ಒಂದು ಸರ್ಕ್ಯುಲೇಷನ್ ಡೈರೆಕ್ಟ್ ಆಗಿ ಹಾರ್ಟಿಗೆ ತಗೊಂಡು ಹೋಗುವಂತ ಒಂದು ಸಿಸ್ಟಮ್ ಇದೆ ಅಲ್ಲಿಂದ.
ಹ್ಮ್ ಹ್ಮ್.
ಸೊ ಅಲ್ಲಿ ಏನಾಗತ್ತೆ ಅಂತ ಹೇಳಿದ್ರೆ, ಒಂದು ಅರ್ಧದಷ್ಟು ಮೆಡಿಸಿನ್ಸ್ ಮೆಡಿಸಿನ್ ಅಂಶ ಏನಿದೆ, ಸೊ ಅದು ಡೈರೆಕ್ಟ್ ಆಗಿ ಹಾರ್ಟಿಗೆ ಹೋಗಿ ಸರ್ಕ್ಯುಲೇಷನ್ ಆಗಿ, ತಲೆಯಿಂದ ಕಾಲ್ ಭಾಗದವರೆಗೂ ಸರ್ಕ್ಯುಲೇಷನ್ ಆಗಿ, ಯಾವ ಭಾಗಕ್ಕೆ ಔಷಧಿಯ ಗುಣದ ಅವಶ್ಯಕತೆ ಇದೆಯೋ ಅಲ್ಲಿ ಹೆಚ್ಚು ಅಬ್ಸಾರ್ಬ್ ಆಗಿ ಅದನ್ನ ಆಚೆ ಹಾಕುವಂತ ಪ್ರಕ್ರಿಯೆ ಅದು.
ಹ್ಮ್. ಹ್ಮ್. ಹ್ಮ್ ಹ್ಮ್ ಓಕೆ.
ಸೊ ಇದು ಆ, ನಾ ಹೇಳ್ದ ಹಾಗೆ ಬಸ್ತಿ ಅಂತ ಹೇಳ್ತೀವಿ.
ಹ್ಮ್.
ಬಸ್ತಿ ಅನ್ನೋದು ಮೂರ್ ತರ ಇದೆ. ಒಂದು ಅನುವಾಸನ ಬಸ್ತಿ ಅಂತ ಹೇಳ್ತೀವಿ, ಇನ್ನೊಂದು ಕಷಾಯ ಬಸ್ತಿ ಅಥವಾ ನಿರೂಹ ಬಸ್ತಿ, ಇನ್ನೊಂದು ಉತ್ತರ ಬಸ್ತಿ ಅಂತ ಹೇಳ್ತೀವಿ. ಸೊ ಈ ಕಷಾಯ ಬಸ್ತಿ ಅಂತ ಹೇಳಿದ್ರೆ ನಾವು ಹಲವಾರು ಮೆಡಿಸಿನ್ಸ್ನ ಒಂದು ಹೋಮೋಜಿನಸ್ ಮಿಕ್ಸ್ಚರ್, ಅದರಲ್ಲಿ ತೈಲ ಇರುತ್ತೆ, ಕಷಾಯ ಇರುತ್ತೆ, ಆ, ಜೇನುತುಪ್ಪ ಅಥವಾ ಬೆಲ್ಲ ಇರುತ್ತೆ, ಸೈಂಧವ ಲವಣ ಇರುತ್ತೆ. ಸೊ ಈ ಎಲ್ಲ ಮಿಕ್ಸ್ಚರ್ ನಾವು ಒಂದೇ ರೀತಿಯಲ್ಲಿ ಕಾಣುವ ಹಾಗೆ ಒಂದು ಪ್ರಿಪರೇಷನ್ ಮಾಡಿ ಅದನ್ನ ಗುದದ್ವಾರದ ಮೂಲಕ ಕೊಡ್ತೀವಿ. ಅನುವಾಸನ ಬಸ್ತಿ ಅಂತ ಹೇಳಿದ್ರೆ ಮೆಡಿಕೇಟೆಡ್ ಆಯಿಲ್ ಅಥವಾ ಘೀ ಅಥವಾ ಮಜ್ಜ ಅಂತ ಹೇಳಿ ಕರಿತೀವಿ, ಬೋನ್ ಮ್ಯಾರೋ ಮತ್ತು ಆ, ವ- ವಸ ಅಂತ ಹೇಳಿ ಕರಿತೀವಿ. ಈ ಚರ್ಮದ ಕೆಳಗಡೆ ಇರುವಂತಹ ಒಂದು ಪದರ ಅದು. ಸೊ ಇದು ಅನಿಮಲ್ ಸೋರ್ಸ್ ಇಂದ ತಗೊಂಡು ಈ ನಾಲ್ಕರಲ್ಲಿ ಯಾವ್ದಾದ್ರು ಪದಾರ್ಥಗಳನ್ನ ನಾವು ಆ, ಗುದದ್ವಾರದ ಮೂಲಕ ಕೊಡುವಂಥದ್ದನ್ನ ಅನುವಾಸನ ಬಸ್ತಿ ಅಂತ ಹೇಳ್ತೀವಿ. ಅದೇ ಉತ್ತರ ಬಸ್ತಿ ಅಂತ ಹೇಳಿದ್ರೆ ನಾವು ಆ, ಗುದದ್ವಾರ ಅಲ್ಲ, ಅದು ಬಿಟ್ಟು ಮೂತ್ರದ್ವಾರದಿಂದ ಅಥವಾ ಗರ್ಭಾಶಯದ ಮೂಲಕ ಕೊಡುವಂತಹ ಔಷಧಿಗಳನ್ನ ನಾವು ಉತ್ತರ ಬಸ್ತಿ ಅಂತ ಹೇಳ್ತೀವಿ. ಸೊ ಈ ಬಸ್ತಿಯಲ್ಲಿ ಈ ಮೂರು ಪ್ರಕ್ರಿಯೆಗಳು ಅಗೈನ್ ನಾವು ಪೇಷಂಟ್ನ ನೋಡಿಕೊಂಡು ಯಾವ್ಯಾವ ಕಂಡೀಷನ್ಸ್ ಅಲ್ಲಿ ಕೊಡಬೇಕು ಅದನ್ನ ನೋ ವಿಚಾರ ಮಾಡಿ ಕೊಡುವಂಥದ್ದು.
ಹ್ಮ್ ಹ್ಮ್
ಅದರಲ್ಲೂ ಉತ್ತರ ಬಸ್ತಿ ಅನ್ನೋದು ಸ್ಪೆಸಿಫಿಕಲಿ ಇನ್ಫರ್ಟಿಲಿಟಿ ಕೇಸಸ್ ಇರ್ಬೋದು ಅಥವಾ ಫೈಬ್ರಾಯ್ಡ್ ಕೇಸಸ್ ಇರಬಹುದು, ಟ್ಯೂಬಲ್ ಬ್ಲಾಕ್ ಕೇಸಸ್ ಇರಬಹುದು, P C O D, P C O S ಇರಬಹುದು, ಮತ್ತೆ ಮೇಲ್ ಪೇಷಂಟ್ಸ್ ಅಲ್ಲಾದ್ರೆ ಯುರೆಥ್ರಲ್ ಸ್ಟ್ರಿಕ್ಚರ್ ಅಂತ ಹೇಳಿ ಕರಿತೀವಿ. ಸೊ ಅದಿರಬಹುದು ಅಥವಾ ಸಮ್ ಬ್ಲಾಡರ್ ಇಶ್ಯೂಸ್ ಇರಬಹುದು. ಸೊ ಈ ಎಲ್ಲ ಬೇರೆ ಬೇರೆ ಕಂಡೀಷನ್ಸ್ ಅಲ್ಲಿ ನಾವು ಉತ್ತರ ಬಸ್ತಿಯನ್ನ ಪ್ರಾಕ್ಟೀಸ್ ಮಾಡ್ತೀವಿ.
ಓಕೆ, ಫೋರ್ತ್ ಒನ್ ನೋಡೋದಾದ್ರೆ ನಸ್ಯ. ಇದು ಈ ಈ ಪದವನ್ನ ಕೇಳಿದ ತಕ್ಷಣ ಏನೋ ಒಂಥರ ಡಿಫ್ರೆಂಟ್ ಆಗಿದೆ ಅಂತ ಅನ್ಸುತ್ತೆ.
ಕರೆಕ್ಟ್
ಸೊ ಹೇಗಿದೆ ಪ್ರೊಸೀಜರ್, ಯಾವ ರೀತಿಯಾಗಿರುತ್ತೆ, ಬೆನಿಫಿಟ್ಸ್ ಯಾವ ರೀತಿಯಾಗಿರುತ್ತೆ ಅಂತ?
ಕರೆಕ್ಟ್. ನಾ ಆಗ್ಲೇ ಹೇಳ್ದ ಹಾಗೆ ವಾತ, ಪಿತ್ತ, ಕಫ ಮೂರು ದೋಷ ಇದೆ ಆಲ್ರೆಡಿ. ಸೊ ನಾವು ವಮನ ಚಿಕಿತ್ಸೆಯನ್ನ ಮಾಡುವಂಥದ್ದು ಕಫದೋಷ ಹೆಚ್ಚಿದ್ದಾಗ ಸಾಮಾನ್ಯವಾಗಿ, ಮತ್ತೆ ಆ, ಪಿತ್ತದೋಷ ಹೆಚ್ಚಿದ್ದಾಗ ನಾವು ವಿರೇಚನವನ್ನ ಮಾಡ್ತೀವಿ.
ಹ್ಮ್. ಓಕೆ. ಹ್ಮ್.
ವಾತದೋಷ ಹೆಚ್ಚಿದ್ದಾಗ ಅನುವಾಸನ ಬಸ್ತಿಯನ್ನ ಯೂಸ್ ಮಾಡ್ತೀವಿ.
ಹ್ಮ್.
ಅದೇ ಆವರಣ ಅಂತ ಹೇಳಿ ಇನ್ನೊಂದು ಕಾನ್ಸೆಪ್ಟ್ ಇದೆ. ಈ ಮೂರು ದೋಷಗಳು ಹೆಚ್ಚಿದ್ದಾಗ, ಒಟ್ಟಿಗೆ ಇದ್ದಾಗ, ಅಂಥ ಕಂಡೀಷನ್ಸ್ ಅಲ್ಲಿ ನಾವು ಆ, ಕಷಾಯ ಬಸ್ತಿಯನ್ನ ಯೂಸ್ ಮಾಡ್ತೀವಿ.
ಹ್ಮ್. ಹ್ಮ್.
ಮತ್ತೆ ಅದೇ ರೀತಿಯಲ್ಲಿ ಕತ್ತಿನ ಮೇಲ್ಭಾಗದಲ್ಲಿ ತ್ರಿದೋಷಗಳು ಅಂದ್ರೆ ಮೂರು ದೋಷಗಳ ಇನ್ವಾಲ್ವ್ಮೆಂಟ್ ಯಾವ್ದಿರುತ್ತೆ ಅದರ ಪ್ರಕಾರ ನಾವು ಔಷಧಿಯನ್ನು ಉಪಯೋಗಿಸಿ ಮಾಡುವಂತಹ ಚಿಕಿತ್ಸೆ ನಸ್ಯ.
ಹ್ಮ್. ಓಕೆ.
ನಸ್ಯನ ಆಕ್ಚುಲಿ ನಾವು ಮಾಡ ಮಾಡೋದಕ್ಕೆ ಮೇನ್ ರೀಸನ್ ಏನಂತ ಹೇಳಿದ್ರೆ, ನಾಸಾಹಿ ಶಿರಸೋದ್ವಾರಂ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್.
ಮೂಗು ನಮ್ಮ ಶಿರಸ್ಸಿಗೆ ಒಂದು ದ್ವಾರ, ಒಂದು ಬಾಗಿಲಿದ್ದ ಹಾಗೆ. ಸೊ ಅಲ್ಲಿಂದ ಹಾಕುವಂತಹ ಔಷಧಿಗಳು ಆ ತಲೆಯ ಭಾಗಕ್ಕಿರ್ಬೋದು, ಕತ್ತಿನ ಭಾಗಕ್ಕಿರ್ಬೋದು, ಮತ್ತೆ ಶೋಲ್ಡರ್ಸ್ ಅಲ್ಲಿವರೆಗೂ ಅದರ ಆ, ಉಪಯೋಗ ಆಗುವಂಥದ್ದು.
ಹ್ಮ್ ಹ್ಮ್ ಹ್ಮ್.
ಸೊ ಯಾವ ದೋಷ ಹೆಚ್ಚಿದೆ ಅಥವಾ ಕಮ್ಮಿ ಇದೆ ಅಂತ ನೋಡ್ಕೊಂಡು ಅದರ ಪ್ರಕಾರ ನಾವು ಆ, ಹಾಕುವಂತಹ ಮೆಡಿಸಿನ್ಸ್ ಅದು ಒಂದು ಮೆಥಾಡಿಕಲ್ ವೇನಲ್ಲೇ ಮಾಡುವಂಥದ್ದು. ಆ, ಒಂದಷ್ಟು ಕೇಸಸ್ ಅಲ್ಲಿ ಬೆಳಗ್ಗೆ ನಸ್ಯ ಮಾಡ್ತೀವಿ, ಒಂದಷ್ಟರಲ್ಲಿ ಮಧ್ಯಾಹ್ನ ಮಾಡ್ತೀವಿ, ಇನ್ನೊಂದಷ್ಟು ಕೇಸಸ್ ಅಲ್ಲಿ ಸಾಯಂಕಾಲ ಕೂಡ ಮಾಡುವ ಅಭ್ಯಾಸ ಇದೆ.
ಓಕೆ.
ಸೊ ಹಾಗಾಗಿ ಈ ಚಿಕಿತ್ಸೆಯನ್ನ ನಾವು ತ್ರಿದೋಷಕ್ಕೂ ಕೂಡ, ಬಟ್ ಶೋಲ್ಡರಿನ ಮೇಲ್ಭಾಗಕ್ಕೆ ಏನೇ ತೊಂದರೆಗಳಿದ್ದಲ್ಲಿ ನಾವು ಉಪಯೋಗಿಸುವಂಥದ್ದು.
ಓಕೆ. ರಕ್ತ ಮೋಕ್ಷಣ ಅಂತ ಹೇಳಿದ್ರೆ ಏನು ಡಾಕ್ಟರ್? ಸೊ ಇದು ಐದನೆಯ ಚಿಕಿತ್ಸೆ ಆಗಿರೋದ್ರಿಂದ ಇದ್ರ ಬಗ್ಗೆ ತಿಳಿಸ್ಕೊಡಿ.
ಓಕೆ, ಕರೆಕ್ಟ್ ಕರೆಕ್ಟ್. ಸೊ ರಕ್ತಮೋಕ್ಷಣ ಅಂತ ಹೇಳಿದ್ರೆ, ರಕ್ತ ಮೋಕ್ಷಣ ಆ ಹೆಸರೇ ಹೇಳೋ ಹಾಗೆ ನಾವು ಒಂದಷ್ಟು ರಕ್ತವನ್ನ ತೆಗಿತೀವಿ. ತೆಗೆಯೋದಕ್ಕೆ ಬೇರೆ ಬೇರೆ ಪ್ರೊಸೆಸಸ್ ಇದೆ. ಆ ಪ್ರೊಸೆಸ್ ಅಲ್ಲಿ ಒಂದು ಆ, ಶೃಂಗ ಅಥವಾ ಅಲಾಬು ಅಂತ ಹೇಳ್ತೀವಿ. ಸೊ ಅದನ್ನ ನಾವು ಇವತ್ತಿನ ಪ್ರೆಸೆಂಟ್ ಏರಾನಲ್ಲಿ ನಾವು ಹೇಗ್ ಮಾಡ್ತೀವಿ ಅಂತ ಹೇಳಿದ್ರೆ, ಕಪ್ಪಿಂಗ್ ಅನ್ನೋದನ್ನ ಕಾಮನ್ ಆಗಿ ಕೇಳಿರುವಂತ ಪದ, ಕಪ್ಪಿಂಗ್ ಥೆರಪಿ ಅದೆಲ್ಲ ಕೇಳಿರ್ತೀವಲ್ಲ.
ಹ್ಮ್.
ಸೊ ನಾವ್ ಅಲ್ಲಿ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ಒಂದು ವ್ಯಾಕ್ಯೂಮ್ ಕ್ರಿಯೇಟ್ ಮಾಡಿ ಅಲ್ಲಿ ಆ ಪರ್ಟಿಕ್ಯುಲರ್ ಜಾಗದಿಂದ ರಕ್ತವನ್ನ ತೆಗೆಯುವಂಥದ್ದು.
ಹ್ಮ್ ಹ್ಮ್.
ಅಥವಾ ವೀನೆಸೆಕ್ಷನ್ ಅನ್ನೋದು ಇನ್ನೊಂದು ಕಾಮನ್ ವರ್ಡ್. ಸೊ ವೀನೆಸೆಕ್ಷನ್ ಅಂತ ಹೇಳಿದ್ರೆ ಯಾವ್ದಾದ್ರು ವೆಯ್ನ್ ರಿಲೇಟೆಡ್ ವೆಯ್ನ್ ಅಲ್ಲಿ ನಾವು ಟ್ಯಾಪ್ ಮಾಡಿ ಅಥವಾ ಅದನ್ನ ಕಟ್ ಮಾಡಿ ರಕ್ತವನ್ನ ಆಚೆ ತೆಗೆಯುವಂಥದ್ದು.
ಹ್ಮ್. ಹ್ಮ್ ಹ್ಮ್. ಅಂದ್ರೆ ನರಗಳ ಮುಖಾಂತರ ಅಲ್ಲ?
ರಕ್ತ ರಕ್ತನಾಳಗಳ ಮುಖಾಂತರ ವೆಯಿನ್ಸ್ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್. ಹೌದು.
ಸೊ ಅದರಲ್ಲಿ ಆಕ್ಚುಲಿ ಆಕ್ಸಿಜನೇಟೆಡ್ ವೇ ರಕ್ತ ಎಲ್ಲ ಕಂಪ್ಲೀಟ್ ಆಗಿ ಆರ್ಟ್ರೀಸ್ ಅಲ್ಲಿ ಹೋಗುವಂಥದ್ದು. ಆ, ಯಾವುದು ಡಿಆಕ್ಸಿಜನೇಟೆಡ್ ಇರುತ್ತೆ, ಸೆಲ್ಸ್ ಇಂದ ವಾಪಸ್ ಆಚೆ ಬರ್ತಿರುವಂಥದ್ದು, ಹಾರ್ಟಿಗೆ ಮತ್ತೆ ಹಿಂತಿರುಗ್ತಿರುವಂತಹ ರಕ್ತ ಏನಿರುತ್ತೆ ಅದು ವೆಯಿನ್ಸ್ ಮುಖಾಂತರ ಹೋಗುವಂಥದ್ದು.
ಹ್ಮ್. ಹ್ಮ್. ಹ್ಮ್.
ಸೊ ಈ ವೆಯಿನ್ಸ್ ಮುಖಾಂತರ ನಾವು ಆಕ್ಚುಲಿ ರಕ್ತವನ್ನ ತೆಗಿತೀವಿ.
ಹ್ಮ್ ಹ್ಮ್ ಹ್ಮ್.
ಸೊ ಇದು ವೀನೆಸೆಕ್ಷನ್ ಅಂತ ಹೇಳ್ತೀವಿ.
ಓಕೆ.
ಸೊ ಮೂರನೇದಾಗಿ ಹಿರುಡೋಥೆರಪಿ, ಕಾಮನ್ ಆಗಿ ಕೇಳಿರುವಂಥದ್ದು ನಾವು. ಅಥವಾ ಕಾಡಿಗೆ ಎಲ್ಲಾದ್ರೂ ಹೋದ್ರೆ ಇಂಬಳ ಅಥವಾ ಜಿಗಣೆ ಕಾಲಿಗೆ ಹತ್ತುವಂಥದ್ದು ಮತ್ತೆ ಅದು ರಕ್ತ ಹೀರದು, ಇದೆಲ್ಲ ನಾವು ನೋಡಿರ್ತೀವಿ.
ಹ್ಮ್. ಹೌದು.
ಸೊ ಆ ಇಂಬಳ ಏನಿರುತ್ತೆ ಅದು ಅದರಲ್ಲೂ ವಿಷ ಇರುವಂಥದ್ದು, ವಿಷ ಇಲ್ಲದೆ ಇರುವಂಥದ್ದು ಅಂತ ಹೇಳಿ ಎರಡು ವಿಭಾಗ ಇದೆ. ಸೊ ವಿಷ ಇರುವಂಥದ್ದಾದ್ರೆ ಅದು ಕಚ್ಚಿದ ತಕ್ಷಣ ನಮ್ಗೆ ಅದು ಬಿಟ್ಟ ಮೇಲೆ ಆ, ತುಂಬಾ ಕೆರೆತ ಬರುವಂಥದ್ದು ಅಥವಾ ಉರಿ ಇರುವಂಥದ್ದು ಇದು ಸಾಮಾನ್ಯವಾಗಿ ನಾವು ನೋಡ್ತೀವಿ. ಕಾಡಲ್ಲಿರುವಂಥದ್ದು ಸಾಮಾನ್ಯವಾಗಿ ಈ ವೆರೈಟಿ ಇರುತ್ತೆ. ಆದ್ರೆ ನಾವು ನಿರ್ವಿಷ ಜಲೌಕ ಅಂತ ಹೇಳ್ತೀವಿ. ನಿರ್ವಿಷ ಅಂತ ಹೇಳಿದ್ರೆ ನೀವು ನಾವದನ್ನ ಉಪಯೋಗಿಸಿದ ಮೇಲೂ ಕೂಡ ಅದರಿಂದ ಯಾವುದೇ ತೊಂದರೆ ಆಗಲ್ಲ.
ಹ್ಮ್ ಹ್ಮ್.
ಸೊ ಉಪಯೋಗಿಸಿ ತೆಗ್ ಮೇಲೆ ಹೌದು, ಹೌದು.
ಅಂದ್ರೆ ನೀವೇ ಪರ್ಪಸ್ಫುಲಿ ಕಚ್ಚಿಸ್ತೀರಾ ಅದನ್ನ? Okay okay.
So ಅದನ್ನ ಕಚ್ಸೋದ್ರಿಂದ ಲೋಕಲೈಸ್ಡ್ ಪ್ರಾಬ್ಲಮ್ಸ್ ಏನೇನಿರುತ್ತೆ, ಅದು ಚರ್ಮದ ತೊಂದರೆ ಇರಬಹುದು, ಅಥವಾ ಇವಾಗ for example knee joint pain ಇರುತ್ತೆ.
ಹ್ಮ್. ಹ್ಮ್.
ಸೊ ಅದು ಲೋಕಲೈಸ್ಡ್ ಪ್ರಾಬ್ಲಮ್. ಸೊ ಅಲ್ಲಿ ಕೂಡ ನಾವು ಉಪಯೋಗಿಸ್ ಉಪಯೋಗಿಸಿ ಅಲ್ಲಿರುವಂತಹ ರಕ್ತವನ್ನ ತೆಗೆದಾಗ ಹೆಚ್ಚು ಆ, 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 ರಕ್ತ ಸಂಚಲನೆ ಆಗ್ಲಿಕ್ಕೆ ಅದು ಹೆಲ್ಪ್ ಮಾಡುತ್ತೆ.
ಹ್ಮ್.
ನೆಕ್ಸ್ಟ್
ರಕ್ತ ಶುದ್ಧೀಕರಣಕ್ಕೆ ಹೆಲ್ಪ್ ಆಗುತ್ತೆ ಅಂತನಾ?
ಶುದ್ಧೀಕರಣ ಅನ್ನೋದಕ್ಕಿಂತ ನಾವು ಅಲ್ಲಿರುವಂತಹ ದೋಷ ಏನಿರುತ್ತೆ ಅದನ್ನ ಆಚೆ ತೆಗಿತೀವಿ.
ಹ್ಮ್. ಹಾ ಹಾ.
ಅದೇ ರೀತಿಯಲ್ಲಿ ಹೆಚ್ಚು ರಕ್ತ ಅಲ್ಲಿ ಸಂಚಲನೆ ಆಗುವಂತೆ ಮಾಡುತ್ತೆ.
ಓಕೆ.
ಸೊ ಇದು ಮಾಡಿದಾಗ ಏನಾಗುತ್ತೆ, ಒಂದಷ್ಟು ಆ ತೊಂದರೆಗಳು ತಕ್ಷಣಕ್ಕೆ ಕಮ್ಮಿ ಆಗುವಂಥದ್ದು.
ಓಕೆ. ಡ್ಯೂರೇಷನ್ ಎಷ್ಟಿರುತ್ತೆ ಡಾಕ್ಟರ್? ಈಗ ಐದು ಚಿಕಿತ್ಸೆಯಲ್ಲೂ ಕೂಡ ಬೇರೆ ಬೇರೆ ಡ್ಯೂರೇಷನ್ ಇರುತ್ತೆ.
ಹ್ಮ್
ಎಷ್ಟು ದಿನ ಇರ್ಬೇಕಾಗುತ್ತೆ ಒಬ್ಬ ವ್ಯಕ್ತಿ ಅಂತ?
ಕರೆಕ್ಟ್. ಸೊ ನಾ ಆಗ್ಲೇ ಹೇಳ್ದ ಹಾಗೆ ಈ duration depends on each person, ಅಂದ್ರೆ ಪರ್ಸನ್ ಟು ಪರ್ಸನ್ ವೇರಿ ಆಗುತ್ತೆ.
ಹ್ಮ್.
ಸೊ ಮೇಯ್ನ್ ಆಗಿ ನಾವು ಇನಿಷಿಯಲಿ ಫಸ್ಟು ಜಿ ನಾಗ್ಲೇ ಹೇಳ್ದ ಹಾಗೆ ಜಠರಾಗ್ನಿ ಫಸ್ಟು ಚೆನ್ನಾಗಾಗ್ಬೇಕು. ಅದು ಚೆನ್ನಾಗಾಗ್ಲಿಕ್ಕೆ ಎಷ್ಟು ದಿನ ತಗೊಳತ್ತೆ, ಅದು ತಗೊಳತ್ತೆ.
ಹ್ಮ್.
ಪ್ಲಸ್ ಅದರ ಜೊತೆಗೆ ನಾವು ಅದರ ಹಿಂದೆ ಮಾಡುವಂಥ ಚಿಕಿತ್ಸೆಗಳೇನಿದೆ ಅದರ ಡ್ಯೂರೇಷನ್ ಎಷ್ಟು ಟೈಮ್ ಇರಬೇಕು.
ಹ್ಮ್. ಹ್ಮ್.
ಸೊ ಇದೆಲ್ಲದರ ಮೇಲೆ ಪಂಚಕರ್ಮ ಚಿಕಿತ್ಸೆ ಎಷ್ಟು ದಿನ ಬೇಕಾಗತ್ತೆ ಅಂತ ಹೇಳಿ ಆ ಒಂದು ಪರ್ಟಿಕ್ಯುಲರ್ ಪರ್ಸನ್ ನೋಡಿ ಹೇಳುವಂಥದ್ದು better.
ಹ್ಮ್. ಹಾ. Okay. So person to person different ಆಗ್ತಾ ಇರುತ್ತೆ.
ವೇರಿ ಆಗತ್ತೆ. ಕರೆಕ್ಟ್.
ಈಗ ಒಂದು ಚಿಕಿತ್ಸೆನ ಯಾವ್ದಾದ್ರು ಕೊಡ್ತೀರಿ ಅಂತ ಹೇಳಿದ್ರೆ, ಈಗ ವಮನ ಕೊಡ್ತೀರಿ ಅಂತ ಹೇಳಿದ್ರೆ, ಎಲ್ಲಾ ಪರ್ಸನ್ಗೂ ಅದನ್ನೇ ಕೊಡಕ್ಕಾಗತ್ತಾ?
ಹಾ,
ಅಥವಾ ಈಗ ಆ ಪರ್ಸನ್ನ ಕಂಡೀಷನ್ ಯಾವ ರೀತಿಯಾಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಹೇಗೆ ಅಂತ?
ಕರೆಕ್ಟ್ ಕರೆಕ್ಟ್. ಎಲ್ಲ ಆ, ಆ, ಜನರದ್ದು ಇವಾಗ ಅವ್ರು ಆಕ್ಚುಲಿ ಪ್ರಿವೆಂಟಿವ್ ಆಗಿ ಬಂದ್ರೆ ಒಂದ್ ರೀತಿ ಇರುತ್ತೆ, ಪ್ರಮೋಟಿವ್ ಆಗಿ ಬರ್ ಬರ್ತಾ ಇದ್ರೆ ಅದಕ್ಕೆ ಇನ್ನೊಂದು ರೀತಿ ಇರುತ್ತೆ, ಮತ್ತೆ ಕ್ಯೂರೇಟಿವ್ ಆಗಿ ಬಂದ್ರೆ ಅದಕ್ಕೆ ಬೇರೆ ಬೇರೆ ತರದ ಮೆಡಿಸಿನ್ಸ್ ನ ನಾವು ಯೂಸ್ ಮಾಡ್ತೀವಿ.
ಹ್ಮ್. ಆ, ಒಂದು ರೀತಿ ಇರುತ್ತೆ. ಓಕೆ. ಸೊ ಈ ಟೈಮ್ ಅಲ್ಲಿ ಪಂಚಕರ್ಮ ಚಿಕಿತ್ಸೆ ಮಾಡ್ತಿರುವಂತ ಸಂದರ್ಭದಲ್ಲಿ ಯಾವ ರೀತಿಯಾದಂತ ಆಹಾರ ತೆಗೆದುಕೊಳ್ಬೇಕು, ಇಂಥದ್ದೇ ಆಹಾರ ತೆಗೆದುಕೊಳ್ಬೇಕು, ಇಂಥದ್ದನ್ನ ತ್ಯಜಿಸ್ಬೇಕು, ಆ ತರ ಏನಾದ್ರೂ ಇದೆಯಾ ಅಂತ?
ಖಂಡಿತ ಖಂಡಿತ ಇದು ಇಂಪಾರ್ಟೆಂಟ್. ಯಾಕೆ ಅಂತ ಹೇಳಿದ್ರೆ ನಾ ಆಗ್ಲೇ ಹೇಳಿದ ಹಾಗೆ ಜಠರಾಗ್ನಿಯನ್ನ ಮೇಂಟೈನ್ ಮಾಡುವುದು ಕೂಡ ಇಂಪಾರ್ಟೆಂಟ್.
ಹ್ಮ್ ಹ್ಮ್.
ಪೂರ್ತಿ ಪ್ರೊಸೀಜರ್ ಆಗುವವರೆಗೂ ಜಠರಾಗ್ನಿಯ ಸ್ಥಿತಿ ಏನಿರ್ಬೇಕು ನಮ್ಗೆ ಅದು ಸರಿಯಾಗಿ ಮೇಂಟೈನ್ ಆಗ್ಬೇಕು. ಸೊ ಆ ಮೇಂಟೆನೆನ್ಸ್ಗೋಸ್ಕರ ನಾವು ಹೇಳಿರುವಂತ ಆಹಾರ ಪದ್ಧತಿಗಳು again person to person vary ಆಗಬಹುದು. ಈಕ್ವಲಿ ಇವಾಗ ಆ, ನಾವು ದೇಶಗಳು ಅಂತ ಹೇಳ್ತೀವಿ, ಬೇರೆ ಬೇರೆ ಆ, ಜಾಗಗಳು ಎಲ್ಲಿ ಹ್ಯುಮಿಡಿಟಿ ಜಾಸ್ತಿ ಇರುತ್ತೆ ಅಂಥ ಕಡೆ ಒಂದಷ್ಟು ಆಹಾರ ಪದ್ಧತಿಗಳಿರುತ್ತೆ, ಎಲ್ಲಿ ಹ್ಯುಮಿಡಿಟಿ ತುಂಬಾ ಕಮ್ಮಿ ಇರುತ್ತೆ ಅಂಥ ಕಡೆ ಆ, ಆಹಾರ ಪದ್ಧತಿಗಳು ವ್ಯತ್ಯಾಸ ಆಗುತ್ತೆ.
ಹ್ಮ್. ಹ್ಮ್. ಹೌದು.
ಸೊ ಅದೇ ರೀತಿಯಲ್ಲಿ ನಾವು ಆಹಾರವನ್ನ ಅವ್ರಿಗೆ ಸಜೆಸ್ಟ್ ಮಾಡುವಂಥದ್ದು
ಹ್ಮ್ ಹ್ಮ್. ಸೊ ಡಿಪೆಂಡ್ಸ್ ಆಗುತ್ತೆ ಅದು ಕೂಡ, ಇಂಥದ್ದೇ ಅವರ ಯಾವ್ದಾದ್ರು ಆರೋಗ್ಯ ಸಮಸ್ಯೆ ಇತ್ತು ಅಂತ ಹೇಳಿದ್ರೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಡಿಪೆಂಡ್ಸ್. ಕರೆಕ್ಟ್ ಕರೆಕ್ಟ್ ನಿಜ.
ಸೊ ಇಂಥ ಟೈಮಲ್ಲಿ ನಾನ್ ವೆಜ್ ಏನಾದ್ರು ತಿನ್ಬಹುದಾ? ನಾನ್ ವೆಜಿಟೇರಿಯನ್ಸ್ಗೆ ಒಂದು ಕ್ವಶನ್ ಇರುತ್ತೆ.
ಖಂಡಿತ ಇಲ್ಲ. ಕರೆಕ್ಟ್. ಖಂಡಿತ ಈ ಒಂದು ಪ್ರೊಸೀಜರ್ ಆಗುವಂತಹ ಟೈಮಲ್ಲಿ ನಾವು ಆದಷ್ಟು ನಾನ್ ವೆಜ್ನ ಅವಾಯ್ಡ್ ಮಾಡ್ತೀವಿ. ಯಾಕೆ ಅಂತ ಹೇಳಿದ್ರೆ ಜಠರಾಗ್ನಿ ಮೇಂಟೈನ್ ಆಗಲೇಬೇಕು. ನಾನ್ ವೆಜ್ ತಗೊಂಡಾಗ ಆಬ್ವಿಯಸ್ಲಿ ಅದು ತುಂಬಾ ಸ್ಪೈಸಿ ಇರುವಂಥದ್ದು, ಪ್ಲಸ್ ಈಕ್ವಲಿ ಜೀರ್ಣಕ್ಕೆ ಸ್ವಲ್ಪ ಹೆವಿ ಫುಡ್ ಅದು.
ಹ್ಮ್.
ಸೊ ಹಾಗಾಗಿ ಅದನ್ನ ಅವಾಯ್ಡ್ ಮಾಡ್ಲಿಕ್ಕೆ ಹೇಳ್ತೀವಿ.
ಹೌದು.
ಬರೀ ನಾನ್ ವೆಜ್ ಅಷ್ಟೇ ಅಲ್ಲ, ವೆಜಿಟೇರಿಯನ್ ಫುಡ್ ಅಲ್ಲೂ ಕೂಡ ಮೊಸರನ್ನ ನಾವು ಅವಾಯ್ಡ್ ಮಾಡ್ಲಿಕ್ಕೆ ಹೇಳ್ತೀವಿ ಸಾಮಾನ್ಯವಾಗಿ.
ಹ್ಮ್. ಹ್ಮ್.
ಮತ್ತೆ ಉದ್ದನ್ನ ಅವಾಯ್ಡ್ ಮಾಡ್ಲಿಕ್ಕೆ ಹೇಳ್ತೀವಿ.
ಹ್ಮ್.
ಯಾವುದೇ ತರದ ಜಂಕ್ ಫುಡ್ಸ್ ಇರ್ಬೋದು ಅಥವಾ ಫ್ರೋಸನ್ ಫುಡ್ಸ್ ಇರ್ಬೋದು, ಡೈರೆಕ್ಟ್ ಆಗಿ ಫ್ರಿಡ್ಜ್ ಇಂದ ತೆಗೆದು ಉಪಯೋಗಿಸುವಂತಹ ಆಹಾರ ಇರ್ಬೋದು, ಇದೆಲ್ಲವನ್ನ ನಾವು ತ್ಯಜಿಸ್ಲಿಕ್ಕೆ ಹೇಳ್ತೀವಿ.
ಓಕೆ. ಇದು ಪೇನ್ಫುಲ್ ಅಥವಾ ಅನ್ಕಂಫರ್ಟೇಬಲ್ ಅನ್ನೋ ತರ ಇರುತ್ತಾ ಈ ಪಂಚಕರ್ಮ ಚಿಕಿತ್ಸೆ?
ಇಲ್ಲ, ಯಾವ ನಾವು ಯಾವ ಚಿಕಿತ್ಸೆ ಆದ್ರೂ ಆಗಿರಬಹುದು, ಒಂದಷ್ಟು ಡಿಸ್ಕಂಫರ್ಟ್ ಇದ್ದೇ ಇರುತ್ತೆ.
ಹೌದು ಹೌದು. ಹ್ಮ್.
ಇಲ್ದಿದ್ರೆ ಅದು ಚಿಕಿತ್ಸೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಕೆಲವರಿಗೆ ಮಾತ್ರೆ ತಿನ್ನೋದೇ ಒಂದು ದೊಡ್ಡ ಸಾಹಸ, ಕೆಲವರಿಗೆ ಸಿರಪ್ ಕುಡಿಯೋದು ಒಂದ್ ರೀತಿ ಬೇಡ ಅಂತ ಅನ್ಸುತ್ತೆ, ಇಂಜೆಕ್ಷನ್ ಅಂದ್ರೆ ಭಯ ಇರುತ್ತೆ.
ಖಂಡಿತ. ಖಂಡಿತ.
ಸೊ ಎವ್ರಿ ಟ್ರೀಟ್ಮೆಂಟ್ ಅಲ್ಲಿ ಏನಾದ್ರೂ ಒಂದು ಇದ್ದೇ ಇರುತ್ತೆ.
ಖಂಡಿತ. ಖಂಡಿತ.
ಹಾ.
ಸೊ ಇವಾಗ ಯಾವ್ದಾದ್ರು ಒಂದು ಎಫೆಕ್ಟ್ ನಮಗ್ ಬೇಕು ಅಂತ ಹೇಳಿದ್ರೆ, ಇದು ಆ, ಬರೀ ಚಿಕಿತ್ಸೆಯಲ್ಲಿ ನಾ ಹೇಳ್ತಾ ಇಲ್ಲ, ಹೊರಗಡೆ ನಾವು ಯಾವುದೇ ಪದಾರ್ಥ ತಗೊಳ್ಳಿ ನಾವು, ಅದರಿಂದ ನಮಗೆ ಉಪಯೋಗ ಏನಾದ್ರೂ ಇದೆ ಅಂತ ಹೇಳಿದ್ರೆ ಅದರಿಂದ ಸೈಡ್ ಎಫೆಕ್ಟ್ಸ್ ಕೂಡ ಇರುತ್ತೆ, ಅದರಿಂದ ಒಳ್ಳೆ ಎಫೆಕ್ಟ್ಸ್ ಕೂಡ ಇರುತ್ತೆ, ಅಥವಾ ಇಲ್ ಎಫೆಕ್ಟ್ಸ್ ಅಂದ್ರೆ ಅದು ಅವಶ್ಯಕತೆ ಆ, ಬೇಕಾದಷ್ಟು ಬಂದಿರಲ್ಲ ಎಫೆಕ್ಟ್ಸ್.
ಹ್ಮ್. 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 ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಆಯುರ್ವೇದದಲ್ಲೂ ಹೇಳಿರೋದು ಹಾಗೇನೆ.
ಹ್ಮ್.
ಸೊ ನಾವು ಟ್ರೀ ಎಲ್ಲ ಟ್ರೀಟ್ಮೆಂಟ್ಸ್ನು panchakarma treatments ಎಕ್ಸ್ಪ್ಲೈನ್ ಮಾಡುವಾಗ ಫೈನಲಿ ಅದನ್ನ ಹೇಳೋ ಟೈಮಲ್ಲಿ, ಅದನ್ನ ಎಕ್ಸ್ಪ್ಲೈನ್ ಮಾಡೋ ಟೈಮಲ್ಲಿ ಅದರದು ಆ, ಆ, ಅವರ ವೇಗ ಅಂತ ಹೇಳಿ ಕರಿತೀವಿ.
ಹ್ಮ್.
ಅವರ ಅಂತ ಹೇಳಿದ್ರೆ ಸರಿಯಾಗಿ ಆಗ್ಲಿಲ್ಲ, ಬೇಕಾದಷ್ಟು ಆಗ್ಲಿಲ್ಲ.
ಹಾ ಹಾ. ಹ್ಮ್.
ಅದೇ ಆ, ಸಾಮಾನ್ಯವಾಗಿ ಕರೆಕ್ಟಾಗಿ ಆಯ್ತು ಅಂತ ಹೇಳಿದ್ರೆ ಶುದ್ಧಿ ಕರೆಕ್ಟ್ ಆಗಿದೆ ಅಂತ ಹೇಳಿ ಹೇಳ್ತೀವಿ.
ಹ್ಮ್.
ಮತ್ತೆ ಅದು ಹೆಚ್ಚಾದ್ರೆ, ಇವಾಗ ಯಾರಿಗೋ ನಾವ್ ಆಕ್ಚುಲಿ ಅವಶ್ಯಕತೆಗಿಂತ ಹೆಚ್ಚು ದೋಷಗಳನ್ನ ತೆಗಿಲಿಕ್ಕೆ ಪ್ರಯತ್ನ ಮಾಡಿದಾಗ ಅಥವಾ ನಾವು ದೋಷಗಳನ್ನ ಅರ್ಥ ಮಾಡ್ಕೊಳ್ದೆ ಹೆಚ್ಚಿನ ಕ್ವಾಂಟಿಟಿ ಔಷಧಿ ಕೊಟ್ಟಾಗ ಅದರಿಂದ ಓವರ್ ಎಫೆಕ್ಟ್, ಅಂದ್ರೆ ಅದು ಬೇಕಾಗಿರುವಷ್ಟು ದೋಷಕ್ಕಿಂತ ಹೆಚ್ಚು ತೆಗೆದಾಗ ಅಲ್ಲಿ ಆಗುವಂತಹ ಎಫೆಕ್ಟ್ಸ್ ಏನಿದೆ, ಸೊ ಇದನ್ನ ಕ್ಲಿಯರ್ ಆಗಿ ಎಕ್ಸ್ಪ್ಲೈನ್ ಮಾಡಿರುವಂಥದ್ದು.
ಅದ್ರಿಂದಾನು ಎಫೆಕ್ಟ್ ಆಗುತ್ತೆ. ಹ್ಮ್ ಹ್ಮ್. ಹ್ಮ್. ಓಕೆ. ಸೊ ಟ್ರೀಟ್ಮೆಂಟ್ ಕೊಡೋರು ಕೂಡ ಅಷ್ಟೇ ಜಾಗರೂಕರಾಗಿರ್ಬೇಕಾಗುತ್ತೆ.
ಇರ್ಬೇಕು.
ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಅಲ್ಲೂ ಕೂಡ ಸಮಸ್ಯೆ ಆಗುವಂತ ಚಾನ್ಸಸ್ ಇರುತ್ತೆ ಅಂತ.
<chuckles> ಖಂಡಿತ ಖಂಡಿತ. ಹಾಗಾಗಿನೇ ಮೊದ್ಲಿಂದ ನಾ ಹೇಳ್ತಿರೋದೇನಂದ್ರೆ, ಪಂಚಕರ್ಮ ಎಸ್ಪೆಷಲಿ ನಾವು ಮಾಡಿಸ್ಕೋಬೇಕಾದ್ರೆ ಒಬ್ಬ ವೈದ್ಯರ ಸಲಹೆ ತಗೊಂಡು ಮಾಡುವಂಥದ್ದು ತುಂಬಾ ಉತ್ತಮ.
ಹ್ಮ್. ಹ್ಮ್. ಸೊ ಮನೆಯಲ್ಲಿ ಮಾಡೋದಕ್ಕಾಗೋದಿಲ್ಲ ಇದನ್ನ.
ಆಗೋದಿಲ್ಲ ಮನೆಯಲ್ಲಿ ನಾವು ಬೆಟರ್.
ಆ, ಸೆಂಟರ್ಗೆ ಬರ್ಬೇಕಾಗತ್ತೆ.
ಒಬ್ಬ ಒಬ್ಬ ವೈದ್ಯರನ್ನ ಸ್- ಆ, ಸಲಹೆ ಪಡ್ಕೊಂಡು ನಾವು ಟ್ರೀಟ್ಮೆಂಟ್ ತಗೊಳ್ಳುವಂಥದ್ದು ತುಂಬಾ ಅಗತ್ಯ ಇರುತ್ತೆ ಇದಕ್ಕೆ.
ಹಾ. ಹ್ಮ್ ಹ್ಮ್ ಹ್ಮ್. ಸೊ ಇದ್ರ ಬಗ್ಗೆ ನಿಮಗೆ ಗೊತ್ತಿರೋ ಹಾಗೆ ಬೇರೆ ಏನಾದ್ರೂ ಮಿಸ್ಕನ್ಸೆಪ್ಷನ್ ಇದೆಯಾ ಜನರಲ್ಲಿ ಇವಾಗ್ಲೂ ಕೂಡ ತಪ್ಪು ಕಲ್ಪನೆಗಳೇನಾದ್ರೂ ಇದೆಯಾ ಅಂತ?
ಹಾ, ತಪ್ಪು ಕಲ್ಪನೆಗಳು ಸುಮಾರಿದೆ.
ಹ.
ಆ ಏನಂದ್ರೆ ಅದೇ ನಾ ಆಗ್ಲೇ ಹೇಳ್ದ ಹಾಗೆ ಒಂದು ಆ, ಪಂಚಕರ್ಮಕ್ಕೆ ಆ, ಪಂಚಕರ್ಮ ಏನು ಅಂತ ಗೊತ್ತಿರಲ್ಲ, ಸುಮ್ನೆ ಒಂದು ಅಬ್- ಅಭ್ಯಂಗ, ಹಾ, ಒಂದು ಮಸಾಜ್ ಮಾಡೋದು ಅದೇ ಪಂಚಕರ್ಮ ಅಂತ ಹೇಳಿ ಅನ್ಕೊಂಡಿರ್ತಾರೆ.
ಎಣ್ಣೆ ಹಚ್ಚಿ ಮಸಾಜ್ ಮಾಡ್ಕೊಳ್ಳೋದು. ಹ್ಮ್. ಹ್ಮ್.
ಬಂದ ತಕ್ಷಣ ಕೇಳೋದು, ನಮಗ್ ಪಂಚಕರ್ಮ ಮಾಡಿಸ್ಕೋಬೇಕು, ಆ, ಎಷ್ಟು ದಿನ ಆಗತ್ತೆ, ಎಷ್ಟು ಆಗತ್ತೆ, ಅಮೌಂಟ್ ಆಗತ್ತೆ, ಸೊ ಇದನ್ನೇ ಕೇಳ್ತಾರೆ.
ಹ್ಮ್. ಹ್ಮ್. ಖರ್ಚಾಗತ್ತೆ. ಆ, ಹಾ, ಹಾ.
ಬಟ್ ನಾವು ಇದೆಲ್ಲದನ್ನ ಅರ್ಥ ಮಾಡ್ಕೊಂಡ್ರೆ ನಾವು ಏನಕ್ಕೆ ಮಾಡ್ತಿದೀವಿ ಅಥವಾ ಯಾವ ಪಂಚಕರ್ಮವನ್ನ ಯಾರಿಗೆ ನಾವು ಸಜೆಸ್ಟ್ ಮಾಡ್ತೀವಿ, ಇದೆಲ್ಲವನ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡು ಮಾಡಿದ್ರೆ ಮಾತ್ರ ಅದರದ್ದು ಆಕ್ಚುಯಲ್ ಬೆನಿಫಿಟ್ಸ್ ನಮಗೆ ಸಿಗುವಂಥದ್ದು.
ಹ್ಮ್. ಓಕೆ, ಇದರ ರಿಸಲ್ಟ್ ಎಷ್ಟು ಟೈಮ್ ಆದ್ಮೇಲೆ ಸಿಗುತ್ತೆ?
ರಿಸಲ್ಟ್ಸ್ ಆಕ್ಚುಲಿ ನಾವು ಪಂಚಕರ್ಮ ಮಾಡ್ತಿದ್ದ ಹಾಗೇನೆ ಅದರದ್ದು ರಿಸಲ್ಟ್ಸ್ ಕಾಣುತ್ತೆ.
ಓಕೆ, ಅಂದ್ರೆ ಸ್ಲೋ ರಿಸಲ್ಟ್ ಏನು ಇಲ್ಲ ಅಷ್ಟು.
ಆದ್ರೆ ಇಲ್ಲ ಇಲ್ಲ ತಕ್ಷಣ ರಿಸಲ್ಟ್ ಸಿಗತ್ತೆ.
ಹಾ, ಯಾಕಂದ್ರೆ ಆಯುರ್ವೇದ ಅಂದ್ರೆ ಸ್ವಲ್ಪ ಸ್ಲೋ ರಿಸಲ್ಟ್ ಅನ್ನೋದು ತುಂಬಾ ಜನ ಅನ್ಕೊಂಡಿರ್ತಾರೆ, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ.
ಆ ಕರೆಕ್ಟ್ ಕರೆಕ್ಟ್ ಸೊ ಆದ್ರೆ ಎಲ್ಲಾ ಚಿಕಿತ್ಸೆಗಳಲ್ಲೂ ಹಾಗೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್.
ಇವಾಗ ಫಾರ್ ಎಕ್ಸಾಂಪಲ್ ನಾನು ಹೇಳ್ಬೇಕು ಅಂದ್ರೆ ಮೈಗ್ರೇನ್ ಕೇಸ್ ಬಂದಿರತ್ತೆ ಅಥವಾ ಸೈನಸೈಟಿಸ್ ಅಂತ ಹೇಳಿ ತಗೋಣ.
ಹ್ಮ್. ಹ್ಮ್.
ಸೈನಸೈಟಿಸ್ ಕೇಸಲ್ಲಿ ನಾವು ನಸ್ಯ ಪ್ರೊಸೀಜರ್ ಮಾಡಿದ್ರೆ ತಕ್ಷಣಕ್ಕೆ ಅವ್ರಿಗಿರುವಂತಹ ತಲೆಭಾರ ಇರ್ಬೋದು, ನೋವು ಇರ್ಬೋದು, ಎಲ್ಲ ಕಂಪ್ಲೀಟ್ ಗುಣ ಆಗೋಗುತ್ತೆ within ten minutes.
hmm hmm
So acute pain ಇದ್ರೂ ಕೂಡ ವಿತ್ ಇನ್ ಟೆನ್ ಮಿನಿಟ್ಸ್ ಅವ್ರ ಪ್ರೊಸೀಜರ್ ಮುಗಿಸ್ತಿದ್ದ ಹಾಗೇನೆ ಪೈನ್ ಎಲ್ಲ ಕಂಪ್ಲೀಟ್ ಝೀರೋ ಆಗುತ್ತೆ.
ಹ್ಮ್ ಹ್ಮ್ ಸೊ ಎಲ್ಲ ಆರೋಗ್ಯ ಸಮಸ್ಯೆಯನ್ನ ಕಂಪ್ಲೀಟ್ ಆಗಿ ಕ್ಯೂರ್ ಮಾಡೋದಕ್ಕಾಗತ್ತಾ ಅಥವಾ ನಿಯಂತ್ರಣ ಮಾಡಬಹುದು ಕೆಲವೊಂದಿಷ್ಟನ್ನ?
ಸೊ ಸೊ ಆಯುರ್ವೇದದಲ್ಲಿ ಹೇಳಿರೋ ಹಾಗೆ ಒಂದಷ್ಟು ಡಿಸೀಸಸ್ ಏನಿರುತ್ತೆ ಅದು ಸುಖ ಸಾಧ್ಯ ಅಂತ ಹೇಳ್ತಾರೆ.
ಹ್ಮ್. ಹ್ಮ್.
ಸುಖ ಸಾಧ್ಯ ಅಂದ್ರೆ ನಾವು ಪೇಷಂಟ್ ಬಂದಿದ ತಕ್ಷಣ ಮೆಡಿಸನ್ ಆಗ್ಲಿ ಅಥವಾ ಪಂಚಕರ್ಮ ಚಿಕಿತ್ಸೆ ಆಗ್ಲಿ ಯಾವ್ದು ಮಾಡ್ಬೇಕೋ ಅದನ್ನ ಕರೆಕ್ಟ್ ಆಗಿ ಮಾಡೋದ್ರಿಂದ ಈಸಿಯಾಗಿ ಅದನ್ನ ಗುಣಪಡಿಸಬಹುದು ಅಂತ ಹೇಳಿ.
ಹ್ಮ್ ಹ್ಮ್.
ಇನ್ನೊಂದು ಕಷ್ಟ ಸಾಧ್ಯ ಅಂತ ಹೇಳಿದ್ದಾರೆ. ಕಷ್ಟ ಸಾಧ್ಯ ಅಂತ ಹೇಳಿದ್ರೆ ಸ್ವಲ್ಪ ನಮ್ಮ ಪ್ರಯತ್ನ ಮಾಡಿದ್ರೆ, ನಮ್ಮ ಪ್ರಯತ್ನ ಸತತವಾಗಿದ್ರೆ ಸೊ ಅದನ್ನ ಗುಣಪಡಿಸಬಹುದು ಅಂತ ಹೇಳಿ.
ಹ್ಮ್.
ಇದು ಎರಡನೇ ತರದ ತೊಂದರೆ ಇರುತ್ತೆ.
ಓಕೆ ಓಕೆ. ಹ್ಮ್.
ಇನ್ನೊಂದು ಕೃಚ್ಛ್ರ ಸಾಧ್ಯ ಅಂದ್ರೆ ಆ, ಯಾಪ್ಯ ಅಂತ ಹೇಳಿ ಕರಿತೀವಿ.
ಹ್ಮ್.
ಯಾಪ್ಯ ಅಂತ ಹೇಳಿದ್ರೆ ಆ ಅದನ್ನ ಹಾಗೆ ಮೇಂಟೈನ್ ಮಾಡ್ಬೋದು, ಮುಂದೆ ಫರ್ದರ್ ಅದು ಪ್ರೋಗ್ರೆಸ್ ಆಗದೆ ಇರೋ ಹಾಗೆ ನೋಡ್ಕೋಬಹುದು ತೊಂದ್ರೆನ, ಆದ್ರೆ ಪೂರ್ತಿ ಗುಣ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ.
ಓಕೆ.
ಇನ್ನೊಂದಷ್ಟು ಅಸಾಧ್ಯ ಅಂತ ಹೇಳಿದ್ದಾರೆ.
ಹ್ಮ್.
ಸೊ ಒಂದಷ್ಟು ತೊಂದರೆಗಳು ಯಾವುದೇ ಚಿಕಿತ್ಸೆ ಮಾಡಿದ್ರೂ ಅದು ಗುಣ ಆಗೋದು ಸಾಧ್ಯ ಇಲ್ಲ ಅಂತ ಹೇಳಿ.
ಹ್ಮ್.
ಸೊ ಅದರಲ್ಲೂ ಪ್ರತಿಯೊಂದು ಡಿಸೀಸಸ್ ಅಲ್ಲೂ ಎಕ್ಸಾಂಪಲ್ ಕೊಟ್ಟು ಯಾವ್ಯಾವ ಗುಣಗಳು ಲಕ್ಷಣಗಳಿದ್ದಾಗ ಅದು ಯಾವ್ಯಾವ ಸ್ಟೇಜ್ ಆಫ್ ಡಿಸೀಸ್ ಅಲ್ಲಿ ಇರುತ್ತೆ ಅಂತ ಹೇಳಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ.
ಹ್ಮ್. ಹ್ಮ್. ಸೊ ಎಲ್ಲವೂ ಕೂಡ ಡಿಪೆಂಡ್ ಆಗಿರೋದು ಆ ವ್ಯಕ್ತಿಯ ಕಂಡೀಷನ್ ಹೇಗಿದೆ, ಯಾವ ಟೈಮಲ್ಲಿ ಬಂದಿದ್ದಾರೆ, ಎಷ್ಟು ರೆಸ್ಪಾಂಡ್ ಮಾಡ್ತಿದ್ದಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತ.
ಕರೆಕ್ಟ್, ಕರೆಕ್ಟ್, ಖಂಡಿತ ಖಂಡಿತ.
ಡಾಕ್ಟರ್, ಕೊನೆಯದಾಗಿ ಏನಾದ್ರೂ ಹೇಳಕ್ ಇಷ್ಟಪಡ್ತೀರಾ ಪಂಚಕರ್ಮ ಚಿಕಿತ್ಸೆಯ ಬಗ್ಗೆ?
ಸೊ ಎಲ್ಲದಕ್ಕಿಂತ ಮೊದಲು ನಮ್ಮ ಶರೀರವನ್ನ ನಾವು ಪಡ್ಕೊಂಡು ಬಂದಿರುವಂಥದ್ದು ಅಥವಾ ನಮ್ ನಮ್ಮ ಇವತ್ತಿನ ಶರೀರದ ಕಂಡೀಷನ್ ಏನಿದೆ ಅದು ಫಸ್ಟ್ ನಮಗೆ ಸಿಗುವಂಥದ್ದು ತಾಯಿ ಗರ್ಭದಲ್ಲೇನೆ. ಸೊ ಅಲ್ಲಿ ನಮ್ಮ ಹೆಲ್ತ್ ಹೇಗಿರುತ್ತೆ ಅದ್ರ ಮೇಲೆ ನಮ್ಮ ಜೀವನ ಪರ್ಯಂತ ನಾವು ಹೇಗಿರ್ತೀವಿ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬಹುದು.
ಹ್ಮ್ ಹ್ಮ್.
ಸೊ ಹಾಗಾಗಿ ಫಸ್ಟ್ ನಾವು ಹೇಳುವಂಥದ್ದು ಎ ಗುಡ್ ಪ್ರೊಜೆನಿ.
ಹ್ಮ್.
ಸೊ ತಾಯಿ ಕನ್ಸೆಪ್ಷನ್ಗಿಂತ ಮುಂಚೆನೆ ಯಾವ ರೀತಿಯಲ್ಲಿ ನಾವು ಆಹಾರ ವಿಹಾರಗಳೆಲ್ಲ ಮಾಡೋದ್ರಿಂದ ನಮಗೆ ಒಳ್ಳೆ ಪ್ರೊಜೆನಿ, ಹೆಲ್ದಿ ಪ್ರೊಜೆನಿ ಸಿಗತ್ತೆ ಅನ್ನೋದನ್ನ ಫಸ್ಟ್ ಯೋಚನೆ ಮಾಡಕ್ ಶುರು ಮಾಡಿದ್ರೆ ತುಂಬಾ ಒಳ್ಳೇದು.
ಹ್ಮ್ ಹ್ಮ್. ಓಕೆ.
ಅದು ಫಸ್ಟು. ಅದಾದ್ಮೇಲೆ ನಾವು ಹುಟ್ಟಿದ ಮೇಲೆ ನಾವು ಹಲವಾರು ಕೆಲಸಗಳನ್ನ ಮಾಡ್ತೀವಿ, ಹಲವಾರು ಆ ಬೇರೆ ಬೇರೆ ರೀತಿಯ ಕೆಲಸಗಳಲ್ಲಿ ತೊಡಗ್ತೀವಿ. ಸೊ ಇಂಥ ಸಂದರ್ಭದಲ್ಲಿ ನಮ್ಮ ಲೈಫ್ ಸ್ಟೈಲ್ ಅಂತ ಏನಿದೆ ಅದನ್ನ ಮೇಂಟೈನ್ ಮಾಡೋದು ತುಂಬಾ ಇಂಪಾರ್ಟೆಂಟ್.
ಹ್ಮ್. ಹೌದು. ಹ್ಮ್.
ಸೊ
ಒಳ್ಳೆಯ ಆಹಾರ, ವ್ಯಾಯಾಮ ಎಲ್ಲಾನು ಬೇಕಾಗುತ್ತೆ.
ಕರೆಕ್ಟ್, ಖಂಡಿತ.
ಹಾ.
ಸೊ ಹಾಗಾಗಿ ನಮ್ಮ ಆಸ್ಪತ್ರೆಯಲ್ಲಿ, ರಾಷ್ಟ್ರೋತ್ಥಾನ ಆಸ್ಪತ್ರೆಯಲ್ಲಿ ಲೈಫ್ ಸ್ಟೈಲ್ ಕನ್ಸಲ್ಟೇಷನ್ ಏನಿದೆ ಅದನ್ನ ಫ್ರೀಯಾಗಿ ಕೊಡ್ತಾ ಇದ್ದೀವಿ.
ಹ್ಮ್. ಹ್ಮ್. ಓಕೆ.
ಯಾರು ಬೇಕಾದರೂ ಬಂದು ಅದನ್ನ ಉಪಯೋಗ ಪಡಿಸ್ಕೋಬಹುದು. ಫ್ರೀ ಕನ್ಸಲ್ಟೇಷನ್ ಇರುತ್ತೆ. ನಮ್ಮ ಲೈಫ್ ಸ್ಟೈಲ್ ಹೇಗಿರಬೇಕು ಅನ್ನೋದನ್ನ ಒಬ್ಬ ವೈದ್ಯರ ಜೊತೆಗೆ ಕೂತ್ಕೊಂಡು ಡಿಸ್ಕಸ್ ಮಾಡಿ ನಾವು ರೂಪಿಸ್ಕೋಬಹುದು.
ಹ್ಮ್ ಹ್ಮ್.
ಸೊ ಇದು ತುಂಬಾ ಇಂಪಾರ್ಟೆಂಟ್.
ಹೌದು.
ಹಾಗೆ ನಾವು ಆಕ್ಚುಲಿ ಈ ದೇಹಕ್ಕೆ ಶರೀರ ಅಂತ ಹೇಳಿ ಹೇಳ್ತೀವಲ್ವಾ ಕನ್ನಡದಲ್ಲಿ.
ಹ್ಮ್ ಹ್ಮ್ ಹ್ಮ್.
ಸೊ ಶರೀ ಶರೀರ ಅನ್ನೋದಕ್ಕೆ ಅರ್ಥ ಏನು ಅಂತ ಹೇಳಿದ್ರೆ, ಆಯುರ್ವೇದದಲ್ಲಿ ಹೇಳಿರೋ ಹಾಗೆ ಮತ್ತೆ ಸಂಸ್ಕೃತದ ನಾವು ಅರ್ಥ ವ್ಯಾಖ್ಯಾನ ಮಾಡಿದಾಗ ಶೀರ್ಯತೆ ಅನೇನ ಇತಿ ಶರೀರ.
ಹೌದು. ಹ್ಮ್.
ಶೀರ್ಯತೆ ಅಂತ ಹೇಳಿದ್ರೆ ಡಿಟೀರಿಯೋರೇಷನ್.
ಹ್ಮ್.
ಸೊ ಹಲವಾರು ಕಾರಣಗಳಿಂದ ಈ ಶರೀರ ಅನ್ನೋದು ಡಿ ಡಿಟೀರಿಯರೇಟ್ ಆಗ್ತಾ ಹೋಗುತ್ತೆ.
ಹ್ಮ್.
ಸೊ ಇದನ್ನ ನಾವು ಯಾವತ್ತೂ ತಡಿಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್.
ಹಲವಾರು ಫ್ಯಾಕ್ಟರ್ಸ್, ಅದು ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ ಇರ್ಬೋದು, ಇಂಟರ್ನಲ್ ಫ್ಯಾಕ್ಟರ್ಸ್ ಇರ್ಬೋದು, ಇದು ಸಾಮಾನ್ಯವಾಗಿ ಎಲ್ರಿಗೂ ಬರುವಂಥದ್ದು.
ಹ್ಮ್.
ಹಾಗೇನೆ ವೇದದಲ್ಲಿ ಒಂದು ವಾಕ್ಯ ಇದೆ, ಜಾತಸ್ಯ ಮರಣಂ ಧ್ರುವಂ ಅಲ್ವಾ?
ಹ್ಮ್.
ಅಂದ್ರೆ ಯಾರು ಹುಟ್ಟಿರ್ತಾನೆ ಅವನಿಗೆ ಸಾವು ಖಚಿತ. ಹಾಗಾಗಿ ಈ ಶರೀರವನ್ನ ನಾವು ಇರುವಷ್ಟು ದಿನ ಎಷ್ಟು ಹೆಲ್ದಿಯಾಗಿ ಇಟ್ಕೋಬೇಕು ಅದನ್ನ ನಾವು ಮೇಂಟೈನ್ ಮಾಡೋದು ತುಂಬಾ ಇಂಪಾರ್ಟೆಂಟ್.
ಹ್ಮ್ ಹ್ಮ್.
ಅದಕ್ಕೆ ಪಂಚಕರ್ಮ ತುಂಬಾ ಉಪಯೋಗ ಆಗಿರುವಂತಹ ಒಂದು ಚಿಕಿತ್ಸೆ.
ಓಕೆ.
ನಾಗ್ಲೇ ಹೇಳ್ದ ಹಾಗೆ ಮೂರೂ ಪ್ರಮೋಟಿವ್ ಆಗಿರಬಹುದು, ಕ್ಯೂರೇಟಿವ್ ಆಗಿರಬಹುದು, ಮತ್ತೆ ಪ್ರಿವೆಂಟಿವ್ ಆಗಿರಬಹುದು, ಮೂರಕ್ಕೂ ಹೆಲ್ಪ್ ಮಾಡುವಂಥದ್ದು.
ಹ್ಮ್. ಹ್ಮ್. ಓಕೆ.
ಮತ್ತೆ ಆ ಇದಲ್ದೇನೆ ನಾವು ಆಕ್ಚುಲಿ ಆ ಇವತ್ತು ಸುಮಾರಷ್ಟು ಜನಕ್ಕೆ ಇರುವಂತಹ ಪ್ರಶ್ನೆ ಏನು ಅಂತ ಹೇಳಿದ್ರೆ, ನಾವು ಮಾಡರ್ನ್ ಮೆಡಿಸಿನ್ ಬೇಕಾ, ಇಲ್ಲ ಆಯುರ್ವೇದಕ್ಕೆ ಹೋಗ್ಬೇಕಾ, ಇಲ್ಲ ಬೇರೆ ಯಾವ್ದಾದ್ರು ಪದ್ಧತಿ ಇದೆಯಾ ಹುಡುಕ್ತಾ ಇರ್ತಾರೆ.
ಹ್ಮ್. ಹ್ಮ್. ಅಲೋಪತಿಗೆ ಹೋಗ್ಬೇಕಾ?
ಹಾ, ಸುಮಾರಷ್ಟು ಹುಡುಕ್ತಾ ಇರ್ತಾರೆ.
ಹಾ.
ಸೊ ಈ ಎಲ್ಲವನ್ನ ನಾವು ನೋಡ್ದ ಹಾಗೆ ಆ ಯಾರಿಗೆ ಯಾವುದು ಅವಶ್ಯಕತೆ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು ಜನಕ್ಕೆ ತುಂಬಾ ಇಂಪಾರ್ಟೆಂಟ್ ಇದೆ. ಸೊ ಇದನ್ನ ಪ್ರಾಪರ್ ಟ್ರಯೇಜಿಂಗ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್.
ಸೊ ಟ್ರಯೇಜಿಂಗ್ ಅಂದ್ರೆ ಯಾವ ಕಂಡೀಷನ್ ಅಲ್ಲಿ ಯಾವ ಸಿಸ್ಟಮ್ ಆಫ್ ಮೆಡಿಸನ್ ಅತ್ಯುತ್ತಮ ಚಿಕಿತ್ಸೆಯನ್ನ ಕೊಡಬಲ್ಲದು, ಅದನ್ನ ನಾವು ಸೆಲೆಕ್ಟ್ ಮಾಡಬೇಕಾಗಿರುವಂಥದ್ದು ತುಂಬಾ ಇಂಪಾರ್ಟೆಂಟ್.
ಹ್ಮ್ ಹ್ಮ್. ಓಕೆ.
ಸೊ ಯಾವ ಸಿಸ್ಟಮು ಕೂಡ ಕಂಪ್ಲೀಟ್ ಅಲ್ಲ ಅಥವಾ ಪರ್ಫೆಕ್ಟ್ ಅಲ್ಲ. ಯಾವ ಸಿಸ್ಟಮ್ ಪರ್ಫೆಕ್ಟ್ ಆಗ್ಲಿಕ್ಕೂ ಸಾಧ್ಯ ಇಲ್ಲ. ಅದು ಪರ್ಫೆಕ್ಟ್ ಆಯ್ತು ಅಂತ ಹೇಳಿದ್ರೆ ನಮಗೆ ಅಮೃತ ಕೈಯಲ್ಲಿ ಕೊಟ್ಟ ಹಾಗೆ. ಸೊ ನಾವು ಸಾವಿರಾರು ವರ್ಷ ಬದುಕ್ಬೋದು ಅಂತ ಹೇಳಿ ಆಲ್ರೆಡಿ ಸಿಸ್ಟಮ್ಮು ನಮಗೆ ಹೇಳ್ತಿರೋ ಹಾಗೆ. ಆದ್ರಿಂದ ಯಾವುದನ್ನು ಪರ್ಫೆಕ್ಟ್ ಆಗಿ ಇರ್ಲಿಕ್ಕೆ ಕೊಡ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ನಾಗ್ಲೇ ಹೇಳ್ದ ಹಾಗೆ ವೇದವಾಕ್ಯ ಜಾತಸ್ಯ ಮರಣಂ ಧ್ರುವಂ, ಯಾರು ಹುಟ್ಟಿರ್ತಾನೆ ಅವನಿಗೆ ಸಾವು ಖಚಿತ.
ಹ್ಮ್ ಹ್ಮ್. ಓಕೆ.
ಆದ್ರಿಂದ ಯಾವುದು ಪರ್ಫೆಕ್ಟ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಈ ಎರ ಎಲ್ಲ ಸಿಸ್ಟಮ್ನ ನಾವು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡು ಯಾವುದರಲ್ಲಿ ಯಾವುದಕ್ಕೆ ಸರಿಯಾದ ಚಿಕಿತ್ಸೆ ನಮಗ್ ಸಿಗಬಹುದು, ಹೆಚ್ಚು ತೊಂದರೆ ಇಲ್ಲದೆ ಅಂತ ಯೋಚನೆ ಮಾಡಿ ಆ ಸಿಸ್ಟಮ್ನ ನಾವು ಚೂಸ್ ಮಾಡುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ.
ಹ್ಮ್. ಓಕೆ.
ಆದ್ರಿಂದನೇ ನಮ್ಮ ಹಾಸ್ ಹಾಸ್ಪಿಟ್ಲಲ್ಲೂ ಕೂಡ we have an integrated system. ಅಂದ್ರೆ ಒಂದೇ ಜಾಗದಲ್ಲಿ ಆಯುರ್ವೇದ ಇರಬಹುದು, ಮಾಡರ್ನ್ ಮೆಡಿಸಿನ್ ಇರಬಹುದು, ಅಲೋಪತಿ ಅಂತ ಏನು ಹೇಳ್ತೀವಿ, ಅಥವಾ ಯೋಗ ಇರಬಹುದು ಮತ್ತು ಹೋಮಿಯೋಪತಿ ಇರಬಹುದು. ಇದು ನಾಲ್ಕು ಸಿಸ್ಟಮ್ ಇದೆ ವಿತ್ ಲೈಫ್ ಸ್ಟೈಲ್ ಕನ್ ಕನ್ಸಲ್ಟೇಷನ್.
ಹ್ಮ್ ಹ್ಮ್ ಹ್ಮ್.
ಇದು ಒಂದು ಯೂನಿಕ್ ಕಾನ್ಸೆಪ್ಟು ನಮ್ಮ ಹಾಸ್ಪಿಟಲಲ್ಲಿ ಮಾಡಿರುವಂಥದ್ದು.
ಓಕೆ.
ಸೊ ಹಾಗಾಗಿ ಇದಿಷ್ಟು ನಮಗೆ ತುಂಬ ಇಂಪಾರ್ಟೆಂಟು.
ಹ್ಮ್.
ಕೊನೆಯದಾಗಿ ಮಂಕುತಿಮ್ಮನ ಕಗ್ಗ ಒಂದು ಹೇಳಿ ನಾನು ಮುಗಿಸ್ತೇನೆ.
ಓಕೆ.
ಸೊ ತುಂಬ ಆ್ಯಪ್ಟ್ ಮಂಕುತಿಮ್ಮನ ಕಗ್ಗ ಇದು ಹೇಳಿರುವಂಥದ್ದು.
ಹ್ಮ್.
ಹೊಸ ಚಿಗುರು ಹಳೆಬೇರು ಕೂಡಿರಲು ಮರಸೊಬಗು, ಇದೆಲ್ಲರೂ ಕೇಳಿರ್ತೀರ.
ಹ್ಮ್. ಹೌದು.
ಹೊಸ ಚಿಗುರು ಹಳೆಬೇರು ಕೂಡಿರಲು ಮರಸೊಬಗು, ಹೊಸ ಯುಕ್ತಿ ಹಳೆ ತತ್ವ ದೊಡಗೂಡೆ ಧರ್ಮ, ಋಷಿವಾಕ್ಯದೊಡನೆ ವಿಜ್ಞಾನ ಕಲೆ ಮೇಳವಿಸೆ ಜಸವು ಜನಜೀವನಕ್ಕೆ ಮಂಕುತಿಮ್ಮ. ಎಷ್ಟು ಸುಂದರವಾಗಿದೆ ಅಂತ ಹೇಳಿದ್ರೆ, ನಮ್ಮ ಹಳೆ ಯುಕ್ತಿಗಳೇನಿದೆ ಅದನ್ನ ಬಿಟ್ಟು ಹೊಸ ಯುಕ್ತಿ ಹುಡ್ ಹುಡುಕಿ ಹಳೆ ತತ್ವಗಳನ್ನ ಹಾಗೆ ಮೇಂಟೈನ್ ಮಾಡಿ ಈಗಿರುವಂಥ ವಿಷಯಗಳೇನಿದೆ, ವಿಜ್ಞಾನದ ವಿಷಯಗಳು ಅಂತ ಏನಿದೆ, ಅದು ರಿಸರ್ಚ್ ಇಂದ ಹಿಡಿದು ಎಲ್ಲ ವಿಷಯಗಳೇನಿದೆ ಅದನ್ನ ನಾವು ಹಳೆ ಕಾನ್ಸೆಪ್ಟ್ಸ್ ಋಷಿಗಳು ಹೇಳಿರುವಂಥದ್ದು, ನಮ್ಮ ಆಯುರ್ವೇದದ ಟೆಕ್ಸ್ಟ್ ಅಲ್ಲಿ ಬರ್ದಿರುವಂತಹ ವಿಷಯಗಳೇನೇನಿದೆ, ಸೊ ಅದೆಲ್ಲದನ್ನ ನಾವು ಮಾಡರ್ನ್ಗೆ ಕಂಪೇರ್ ಮಾಡಿದ್ರು ಕೂಡ ಇವತ್ತಿಗೂ ಅದು ತುಂಬಾ ಪ್ರಸ್ತುತ.
ಹ್ಮ್. ಹ್ಮ್.
ಯಾವುದು ಅಪ್ರಸ್ತುತ ಅಂತ ಅನ್ಸ್ಲಿಕ್ಕೆ ಸಾಧ್ಯವೇ ಇಲ್ಲ,
ಹೌದು. ಹಿಂದಿನವ್ರು ಹಾಕಿಕೊಟ್ಟಿರುವಂತಹ ತಳಹದಿ ಅಷ್ಟು ಸ್ಟ್ರಾಂಗ್ ಆಗಿದೆ.
ಅಷ್ಟು ಸ್ಟ್ರಾಂಗ್ ಆಗಿದೆ.
ಹೌದು.
ಬಟ್ ನಮ್ಗೆ ಏನಂದ್ರೆ ಅದು ವೈಜ್ಞಾನಿಕವಾಗಿ ನಾವು ನಮ್ಗೆ ಅದು ಏನಕ್ಕೆ ಮಾಡ್ತಿದೀವಿ ಅಂತ ಹೇಳಿ ನಮ್ಗೆ ಗೊತ್ತಿರಲ್ಲ ಅಷ್ಟೇ.
ಹ್ಮ್ ಹ್ಮ್ ಹ್ಮ್.
ಸೊ ಅದನ್ನ ನಾವು ಯಾವಾಗ ಜೋಡಿಸ್ತೀವಿ ಆವಾಗ ಜನಕ್ಕೆ ನಾವು ಕೊಡ್ಬೇಕಾಗಿರುವಂತಹ ಎಲ್ಲ ಖುಷಿಯನ್ನ ಕೊಡಬಹುದು.
ಹ್ಮ್. Okay. Thank you so much doctor. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಪಂಚಕರ್ಮ ಚಿಕಿತ್ಸೆ ಅಂತ ಹೇಳಿದ್ರೆ ಏನು, ಯಾರು ಅದನ್ನ ಪಡ್ಕೋಬಹುದು, ಹುಷಾರಿಲ್ಲ ಅಂತಲ್ಲ, ಹುಷಾರ್ ತಪ್ಪಬಾರ್ದು ಅಂತ ಕೂಡ ಆ- ಆ ಒಂದು ಪಂಚಕರ್ಮ ಚಿಕಿತ್ಸೆಯನ್ನ ಪಡೆದುಕೊಳ್ಬಹುದು. ಸೊ ಇದರ ಬೆನಿಫಿಟ್ಸ್ ಯಾವ ರೀತಿಯಾಗಿ ಇರುತ್ತೆ, ಸೊ ಎಲ್ಲ ವಿಚಾರದ ಬಗ್ಗೆ ಸಂಕ್ಷಿಪ್ತವಾಗಿ ಉದಾಹರಣೆ ಸಹಿತವಾಗಿ ಜನರಿಗೆ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀರಾ. Thank you so much.
ಧನ್ಯವಾದ.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಪಂಚಕರ್ಮ ಚಿಕಿತ್ಸೆ ಯಾವ ರೀತಿಯಾಗಿ ಇರುತ್ತೆ, ಇದರ ಬೆನಿಫಿಟ್ಸ್ ಏನು, ಸೊ ಎಲ್ಲ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಡಾಕ್ಟರ್ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂತ ಹೆಚ್ಚಿನ ವಿಡಿಯೋಗಳನ್ನ ನಮ್ಮ ವಿಜಯ ಕರ್ನಾಟಕ ಹೆಲ್ತ್ ಪೇಜ್ ನಲ್ಲಿ ನೀವು ನೋಡಬಹುದು.